ಭಾರ ಎತ್ತುವ ಹಾಳೆ ಅಂತ ಪ್ರಯೋಗ ರೀ, ಇದು ವಿಜ್ಞಾನದೊಳಗ್ ಬರ್ತೈತಿ. ಅದನ್ನ ನಾವು ಎದಕ್ಕಾದ್ರೂ ಅಪ್ಲೈ ಮಾಡ್ಕೋಬಹುದು. ಈಗ ವಸ್ತುಗಳೊಳಗ ಮೂರ್ ವಿಧ, ಘನ, ದ್ರವ, ಅನಿಲ ಅಂತ ಹೇಳ್ತೇವೆ ನಾವು. ಕಣಗಳ ಕಣಗಳನ್ನ ಮಕ್ಕಳಿಗೆ ತಿಳಿಸ್ಬೇಕಾದ್ರ ಕಣಗಳು ಇಷ್ಟು ಸೂಕ್ಷ್ಮವಾಗಿರ್ತಾವ ಅಂತ ಹೇಳೋ ಮುಂದ ಇದನ್ನ ನಾವು ಬಳಕೆ ಮಾಡ್ತೇವಿ. ಅದನ್ನ ನಾವು ನಮ್ಮ ನಿತ್ಯ ಜೀವನಕ್ಕೂ ಕೂಡ ಅಪ್ಲೈ ಮಾಡಿ ನಾ ಮಾಡಿದ್ದೇನೆ ಅದನ್ನ. ಈಗ ಇಲ್ಲಿ ಮೇಲ್ ಕಾಣೋದು ಹಾಳೆ ರೀ, ಇದು ಹಾಳೆ. ಇಲ್ಲೇ ಒಂದ್ ಬಕೆಟ್ ನೀರ್ ಹಿಡ್ದೈತೆ ಅದು. ಇದಿಷ್ಟ ಅಲ್ಲ, ಇಪ್ಪತ್ ಲೀಟರ್ ನೀರ್ ಹಿಡಿಯುವಂತ ಕೆಪಾಸಿಟಿ ಈ ಹಾಳೆಗೆ ಐತಿ. ಅದನ್ನೇ ನಾನು ಈ ಹಾಳೆ ಹಿಂಗ್ ಹಾಕಿ ಹಿಂಗ್ ಎತ್ತಿದ್ರೆ ಏನಾಗೋದ್ರಿ? ಇದು ಹರಿತೈತ್ರಿ ಹಾಳೆ, ಇದು ಹರಿತೈತಿ. ಯಾಕಂದ್ರ ಇಲ್ಲಿ ಬಲ ಏನಾಗೈತಿ ಅಂದ್ರ ಇಲ್ಲಿ ಅಷ್ಟ ಬೀಳ್ತೈತ್ರಿ ಬಲ, ಇಲ್ಲೆಲ್ಲ ವೇಸ್ಟ್ ಉಳಿತೈತಿ ಹಾಳೆ, ಅದಕ್ಕಾಗಿ ಇದು ಹರಿತೈತಿ. ಅದನ್ನೇ ನಾವು ಇಲ್ಲೇ ಪ್ರತಿಯೊಂದು ಕಣದೊಳಗನು ಕೂಡ ಸಮಾನವಾಗಿ ಬಲ ಬಿದ್ದೈತ್ರಿ ಇದ್ರೊಳಗ, ಅದಕ್ಕಾಗಿ ಹಾಳೆ ಹರಿಯೋದಿಲ್ಲ. ಅದನ್ನ ನಾವು ನಮ್ ಶಾಲಾ ಶಿಕ್ಷಣಕ್ಕೆ ಹೆಂಗ ಅಪ್ಲೈ ಮಾಡ್ಕೋಬಹುದು ಅಂದ್ರ, ಇಲ್ಲಿ ಮೇಲ್ ಕಾಣ್ತಕ್ಕಂಥದ್ದು ತಂದೆ ತಾಯಿ ಪೋಷಕರಿದ್ದಂಗ, ಇಲ್ಲಿ ಮಧ್ಯದೊಳಗ ವಿದ್ಯಾರ್ಥಿ ಇರ್ತಾನ, ಕೆಳಗಡೆ ಶಿಕ್ಷಕರು ಇರ್ತಾರ. ಪೋಷಕರು ವಿದ್ಯಾರ್ಥಿ ವಿದ್ಯಾರ್ಥಿ ಮಧ್ಯದಲ್ಲಿ ತಳಗ್ ಪೋಷ ಶಿಕ್ಷಕರು ಸೇರಿ ಸಮಾನವಾಗಿ ನಾವೆಲ್ಲರೂ ಜವಾಬ್ದಾರಿಗಳನ್ನು ವಹಿಸಿದ್ರೆ ಇದು ಹೆಂಗ ಪ್ರತಿಯೊಂದು ಕಣನೂ ಕೂಡ ಆ ತನಗ ಇದ ತನ್ನ ಜವಾಬ್ದಾರಿಯನ್ನು ಹೊತ್ತೈತೆ ಅಂದ್ರೆ ಅದು ಭಾರವನ್ನು ಹೊತ್ತೈತಿ. ಅದೇ ರೀತಿ ನಾವು ನಮ್ ನಮ್ಮ ಜವಾಬ್ದಾರಿ ನಮ್ಮ ಮಕ್ಳಿಗೆ ನಾವ್ ಏನ್ ಮಾಡ್ಬೇಕು, ಮತ್ ಶಿಕ್ಷಕರ ನಾವ್ ಮಕ್ಳಿಗೆ ಏನ್ ಮಾಡ್ಬೇಕು ಅನ್ನೋದನ್ನ ಕರೆಕ್ಟ್ ಆಗಿ ಮಾಡಿದ್ರ ಮಕ್ಳು ಬ್ಯಾಲೆನ್ಸ್ ಇರ್ತಾರ, ನಮ್ ಕಂಟ್ರೋಲ್ ನಾಗ ಇರ್ತಾರ. ಜ್ಞಾನ ಅಂತಕ್ಕಂಥದ್ದು ಇಲ್ಲಿ ಜಮಾ ಆಕೈತ್ರಿ. ನಾವ್ ಎಷ್ಟ್ ಜ್ಞಾನ ಹಾಕಿದ್ರು ತುಂಬ್ಕೊಂತೈತೆ ಅದು. ನಮ್ದೇನ್ರ ಬ್ಯಾಲೆನ್ಸ್ ಈಕ್ವಲ್ ಆಗ್ಲಿಲ್ಲಪ್ಪ ಅಂತಂದ್ರ ಸ್ವಲ್ಪ ಒಂದ್ ಗೆರಿ ಬಿದ್ರ ಸಾಕ್ರಿ ಹರಿತೈತ ಅದು. ಸ್ವಲ್ಪ ಈ ಸೈಡ್ ಸ್ವಲ್ಪ ಏನ್ರ ಕ್ರಾಸ್ ಮಾಡ್ಬಿಟ್ರೆ ಸಾಕು, ಚರ್ಕ್ ಅಂತ ಹರಿತೈತ. ಹಂಗ ಯಾವ್ದಾರ ಒಂದ್ ಹಂತದೊಳಗ ಮಗು ಸ್ವಲ್ಪ ದಾರಿ ತಪ್ಪಿದ್ನಂದ್ರ ನಾವ್ ಆಗ ತಿದ್ದುವಂತ ಪ್ರಯತ್ನ ಮಾಡ್ಬೇಕು. ಹೋಲ್ ಬಿಡ ಅಂತ ಬಿಟ್ವಿ ಅಂತಂದ್ರ ಈ ಖಾಲಿ ಬಕೆಟ್ ಹಾಕಿದ್ರನ ಹರಿತೈತ್ರಿ ಹಾಲೆ, ಹಂಗ ಆಗ್ಬಿಡ್ತೈತ. ನೀರ್ ಇರ್ಲಿಕ್ಕೂ ಹರಿತೈತ ಅದು, ಹಂಗಾಕೈತಿ.
ತಂದೆ ತಾಯಿ ಶಿಕ್ಷಕರು ಎಲ್ಲರೂ ಕೂಡಿ ನಿಮ್ಗೆ ಯಾವ ರೀತಿ ಆ ಜ್ಞಾನವನ್ನು ನೀಡ್ತಾರ, ಇದು ಬಕೆಟ್ ತುಂಬಿಕೊಂಡಂಗ ಜ್ಞಾನ ಹೆಚ್ಚಾಗ್ತೈತಿ.
ನನ್ನ ಒಂದ್.
ಇದು ಯಾವಾಗ್ಲೂ ಆ ತುಂಬಂಗಿಲ್ಲ, ಖಾಲಿನೇ ಇಟ್ಟಿರ್ತೈತಿ ಇದನ್ನ. ಯಾಕಂತಂದ್ರ ನಮ್ಮ ತಲೆ ಅನ್ನೋದು ಜೀವನ ಪರ್ಯಂತ ಕಲ್ಕೊಂತನ ಹೋಗೋದು. ನಾವ್ ಎಷ್ಟ್ ಕಲಿತ್ರು ಜ್ಞಾನ ಕಡಿಮೆನ, ಆ ಸಾಯೋತನ ಕಲ್ತ್ರು ಇನ್ನೂ ಕಲಿಯೋದಿರ್ತೈತಿ. ಹಂಗಾಗಿ ಬಕೆಟ್ ಸ್ವಲ್ಪ ಖಾಲಿನೇ ಇಟ್ಟಿರ್ತೇವೆ ನಾವು, ಯಾಕಂದ್ರೆ ಜ್ಞಾನ ಹಂಗ ಬರ್ತಾ ಇರ್ತೈತಿ ಬರ್ತಾ ಇರ್ತೈತಿ. ಆ ಉದ್ದೇಶಕ್ಕಾಗಿ ಇದನ್ನ ಅಪ್ಲೈ ಮಾಡ್ತೀವಿ.
ಒಂದೊಂದು ಕ್ಲಾಸ್ಗೆ ನಾಲ್ಕು ಐದು ಪ್ರಯೋಗ ಮಾಡ್ತಿರ್ತಾರ. ಆ ಮಕ್ಕಳ ಜೀವನದಾಗ ನಾಳೆ ಅಪ್ಲೈ ಆಗ್ತಾವ, ಇವತ್ತು ಅಪ್ಲೈ ಆಗೋದಿಲ್ಲ, ಅವು ನಾಳೆ ಅದ್ರ ಪ್ರತಿಫಲ ಅವ್ರು ಉಣ್ತಾರ. ನಾವು ಭೂಮಿಗೆ ನೋಡ್ರಿ, ಎದೆಗೆ ಬಿದ್ದ ಅಕ್ಷರ ಭೂಮಿಗೆ ಬಿದ್ದ ಬೀಜ ಎಂದಾದ್ರೂ ಫಲ ಕೊಡ್ತದಂತ. ಅದನ್ನ ನಾವು ಉಳಿಸಿ ಬೆಳೆಸ್ಕೊಂಡು ಕಾಪಾಡ್ಕೊಂಡು ಹೋಗ್ಬೇಕಾಯ್ತು ನಮ್ಮ ನಿಮ್ಮೆಲ್ಲ ಜವಾಬ್ದಾರಿ. ಆ ದಿಶೆಯಲ್ಲಿ ನಾವು ನೀವೆಲ್ಲರೂ ಆ ಕಲ್ಮೇಶ್ವರ ಅಜ್ಜನ ಸಾಕ್ಷಿಯಾಗಿ, ದೇವರ ಸಾಕ್ಷಿಯಾಗಿ ಪ್ರಯತ್ನವನ್ನ ಮಾಡೋಣ, ನಮ್ಮ ಮಕ್ಕಳ ಬಾಳನ್ನ ಬೆಳಗೋಣ ಅಂತ ಈ ಸಂದರ್ಭದಲ್ಲಿ ಆಶಿಸುತ್ತಾ ಮಲ್ಲಿಕಾರ್ಜುನ ಸರ್ ಕೂಡ ಧನ್ಯವಾದಗಳನ್ನ ಗ್ರಾಮದ ಪೋಷಕರ ಪರವಾಗಿ ಈ ಒಂದು ಪಾಲಕರ ಸಭೆಯನ್ನ ಇಲ್ಲಿಗೆ ಮುಗಿಸ್ತೀನಿ.